ಯಾವ ಪಕ್ಷಗಳು ನಮ್ಮ ವಿರುದ್ಧ ಇದ್ವೋ ಅಂಥವರ ಪರವಾಗಿ ನಾವು ನಮ್ಮ ಕುಟುಂಬಗಳು ಇಷ್ಟು ವರ್ಷ ಬೆವರು ಸುರಿಸಿದ್ವಲ್ಲ, ಇಷ್ಟು ವರ್ಷ ಅವರಿಗೋಸ್ಕರ ಕೆಲಸ ಮಾಡಿದ್ವಲ್ಲ ಅನ್ನುವಂಥ ಬೇಜಾರಿನ ಮೂಲಕ ನಾನು ನನ್ನ ಮಾತುಗಳನ್ನ ಶುರು ಮಾಡ್ತಿದ್ದೀನಿ. ಸದಾಕಾಲ ದ್ವಿಮುಖ ನೀತಿಗಳನ್ನ ಅನುಸರಿಸ್ಕೊಂಡು ಮುಖವಾಡಗಳನ್ನ ಧರಿಸ್ಕೊಂಡಿದ್ದಂಥವರ ಮುಖವಾಡಗಳಿಗೆ ಬಲಿಯಾಗಿರುವಂತಹ ಬಲಿಪಶುಗಳು ನಾವೆಲ್ಲರೂ. ನಾವೆಲ್ಲರೂ ಕೂಡ ಇವತ್ತು ಯಾವ ಕುಮಾರಸ್ವಾಮಿ ಅವರು ಶೋಷಿತರ ಪರವಾಗಿ ಕೆಲಸ ಮಾಡ್ತಾ ಇರುವಂಥ, ಅಲ್ಪಸಂಖ್ಯಾತರ ಪರವಾಗಿ ಕೆಲಸ ಮಾಡ್ತಾ ಇರುವಂಥ, ಹೆಣ್ಣು ಮಕ್ಕಳ ಶ್ರೇಯೋಭಿವೃದ್ಧಿಗೋಸ್ಕರ, ಹೆಣ್ಣು ಮಕ್ಕಳ ಆರ್ಥಿಕ ಸ್ವಾವಲಂಬನೆಗೋಸ್ಕರ ಕೆಲಸ ಮಾಡ್ತಾ ಇರುವಂಥ ಸಿದ್ದರಾಮಯ್ಯರವರ ವಿರುದ್ಧ ನಿಂತಿದಾರೋ ಅಂಥವ್ರ ಜೊತೆಗೆ ನಾವು 20-20 ವರ್ಷಗಳಿಂದ ನಮ್ಮ ತಂದೆ ನಾವು ಎಲ್ಲರೂ ಕೂಡ ಕೆಲಸವನ್ನ ಮಾಡ್ತಾ ಬಂದು ನಮ್ಮ ಶ್ರಮವನ್ನ ವೇಸ್ಟ್ ಮಾಡಿದೀವಲ್ಲ ಅನ್ನುವಂಥ ಬೇಜಾರು ಜೊತೆಗಿದೆ.